ನೋಡ್ರಿ, ಒಂದು ಜನಗಣತಿ ಮತ್ತು ಜಾತಿ ಗಣತಿ ಮಾಡುವಂಥ ಅಧಿಕಾರ ಯಾವುದಾದ್ರು ಸರ್ಕಾರ ಇದ್ದರೆ ಅದು ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ಪ್ರಕಾರ ಅವ್ರಿಗೆ ಮಾತ್ರ ಹಕ್ಕಿದೆ. ಅದಕ್ಕಾಗಿ ಸಿದ್ದರಾಮಯ್ಯ ಏನು ಮಾಡ್ತಾ ಇದ್ದಾರೆ, ಈ ಜಾತಿ ಗಣತಿ ಅಂತ ನೇರವಾಗಿ ಹೇಳಲಾರ್ದೇ ಅದೊಂದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಆ ನೆಪದ ಮೇಲೆ ಜಾತಿ ಗಣತಿ ಮಾಡಲಿಕ್ಕೆ ಹೊಂಟಿದ್ದಾರೆ. ಆ ಒಂದು ಪಟ್ಟಿಯನ್ನು ನೀವು ನೋಡಿಬಿಟ್ರೆ ಅವರು ಕೈಪಿಡಿ ಏನು ಕೊಟ್ಟಿದ್ದಾರಲ್ಲ, ಸುಮಾರು 145 ಪೇಜ್ ಇದೆ. ಆ 145 ಪೇಜ್ಗಳಲ್ಲಿ ಒಂದು 300-400 ಜಾತಿಗಳನ್ನು ಸೇರಿಸಿದ್ದಾರೆ. ಇದು ನೋಡಿಬಿಟ್ರೆ ಗೊಂದಲದ ಗೂಡು. ಇದೇನು ಜಾತಿ ಗಣತಿ ಅಂತ ಮಾಡಲಿಕ್ಕೆ ಹೊಂಟಿದಾರಲ್ಲ, ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಅಂತ, ಇದೊಂದು ಗೊಂದಲದ ಗೂಡಾಗಿದೆ. ಇದರಿಂದ ಜನ ಗೊಂದಲಕ್ಕೆ ಇಟ್ಟಿದ್ದಾರೆ. ಮತ್ತು ಅದರಲ್ಲಿ ಪರ್ಟಿಕ್ಯುಲರ್ಲಿ ಹಿಂದೂ ಸಮಾಜವನ್ನು ಒಡೆಯುವಂಥದ್ದು, ಲಿಂಗಾಯತ್ ಸಮಾಜವನ್ನು ಒಡೆಯುವಂಥದ್ದು ಮತ್ತು ಒಕ್ಕಲಿಗ ಸಮಾಜವನ್ನು ಒಡೆಯುವಂಥ ಕೆಲಸ ಸಿದ್ದರಾಮಯ್ಯವರು ಭಾಳ ವ್ಯವಸ್ಥಿತ ರೀತಿಯಾಗಿ ಮಾಡ್ತಾ ಇದ್ದಾರೆ. ಬಹುಶಃ ಅವರ ಪಕ್ಷದ ಮಂತ್ರಿಗಳಿಗೂ ಸಹಿತ ಇದರದ್ದು ಪರಿಣಾಮ ಏನಾಗ್ತದೆ ಅನ್ನೋದು ಇತ್ತೀಚೆಗೆ ಅರಿವು ಆಗಿ ಕ್ಯಾಬಿನೆಟ್ದಲ್ಲಿ ಒದರಾಡಿದ್ರು, ಭಾಳಷ್ಟು ಹೋರಾಟ ಮಾಡಿದರು. ಆದರೂ ಸಹಿತ ಸಿದ್ದರಾಮಯ್ಯನವರು ನಾ ಸಮೀಕ್ಷೆಯನ್ನು ಮಾಡೋದನ್ನು ಕೈ ಬಿಡುವುದಿಲ್ಲ ಅನ್ನುವಂಥ ರೀತಿಯಲ್ಲಿ ಅದನ್ನು ಮುಂದುವರಿಸಿದ್ದಾರೆ. ಆದರೆ ಅದಕ್ಕೆ ಪೂರ್ವ ತಯಾರಿ ಇಲ್ಲ. ನೋಡಿ, 22ನೇ ತಾರೀಕಿನಿಂದ, ಈ ಸೆಪ್ಟೆಂಬರ್ 22ರಿಂದ ಪ್ರಾರಂಭ ಆಗಿ ಅಕ್ಟೋಬರ್ 7, ಇದಕ್ಕೆ ಆಯೋಗದವ್ರು ನೀವು ಅಧಿಕಾರ ಕೊಡಬೇಕು. ಯಾವಾಗ ಅದನ್ನು ಸಮೀಕ್ಷೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ರೀತಿ ಜನಾಭಿಪ್ರಾಯ ತೆಗೆದುಕೊಳ್ಬೇಕು, ಅದಕ್ಕೆ ಗೈಡೆನ್ಸ್ ಏನು ಅವ್ರಿಗೆ ಬಿಟ್ಟಂಥ ವಿಚಾರ, ಮತ್ತು ಎಷ್ಟು ಅವಧಿವರೆಗೆ ಇದನ್ನು ಮಾಡಬೇಕು ಅನ್ನುವಂಥದ್ದು ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಮುಖ್ಯಮಂತ್ರಿಗಳೇ ಟೈಮ್ ಕೊಡ್ತಾರೆ, ಈ 22ನೇ ತಾರೀಕಿಂದ ಅಕ್ಟೋಬರ್ 7 ಇಷ್ಟು ಅವಧಿಯೊಳಗಾಗಿ ಮುಗಿಬೇಕು ಅಂದರೆ ಅವ್ರಿಗೆ ಏನಾಗಿದೆ, ಮುಂದೆ ಈಗ ನಾವು ಅಕ್ಟೋಬರು, ಮುಂದೆ ನವೆಂಬರ್ ಡಿಸೆಂಬರ್ದಲ್ಲಿ ಈ ವ್ಯತಿರಿಕ್ತವಾದಂಥ ಒಂದು ವರದಿ ಬಂದು ಅದರಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ತೋರಿಸಿ, ಬಲಾಢ್ಯ ಕಮ್ಯುನಿಟಿ ಏನಿದಾವೆ ಅಂದರೆ ಅಲ್ಪಸಂಖ್ಯಾತ ತೋರಿಸಿ, ನೋಡಿ ಇಷ್ಟು ಜನ ಇಷ್ಟು ಇಂಥ ಈ ಕಮ್ಯುನಿಟಿಯವರು ಇದ್ದಾರೆ ಅನ್ನುವಂಥದ್ದು ಗೊಂದಲ ನಿರ್ಮಾಣ ಮಾಡುವಂಥ ಕೆಲಸ.